ಸ್ನೇಹಿತರೆ, ಇನ್ಮುಂದೆ ಚಿನ್ನ ಜಿಗಿಯೋದು ಡೌಟ್ ಆಗಿದೆ. ಅಮೆರಿಕಾದಿಂದ ಚಿನ್ನ ಆಮದಿಗಿಲ್ಲ, ಸುಂಕ ಹೆಚ್ಚಳದ ಬಿಸಿ. ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್ ಕೊಟ್ಟಿರುವಂತಹ ಟ್ರಂಪ್, ಇನ್ಮೇಲೆ ಚಿನ್ನದ ದರ ಇನ್ನಷ್ಟು ಜಿಗಿಯೋದು ಡೌಟ್. ಅಮೆರಿಕಾದಿಂದ ಚಿನ್ನ ಆಮದಿಗಿಲ್ಲ, ಸುಂಕ ಹೆಚ್ಚಳದ ಬಿಸಿ. ಚಿನ್ನದ ಆಮದು ಮಾಡ್ಕೊಂಡ್ರೂ ಕೂಡ ಇರಲ್ಲ ಸುಂಕ ಹೆಚ್ಚಳ. ಈ ರೀತಿಯಾಗಿ ಎಕ್ಸಿಕ್ಯೂಟಿವ್ ಆರ್ಡರ್ಗೆ ಟ್ರಂಪ್ ಸಹಿ ಮಾಡಿದ್ದಾರೆ. ಈ ಬೆನ್ನಲ್ಲೇ ಔನ್ಸ್ ಚಿನ್ನದ ಬೆಲೆಯನ್ನ ಐವತ್ತು ಡಾಲರ್ಗೆ ಇಳಿಕೆ ಮಾಡಲಾಗಿದೆ. ದೇಶಿ ಮಾರುಕಟ್ಟೆಯಲ್ಲೂ ಕೂಡ ಚಿನ್ನದ ಬೆಲೆ ಇಳಿಸುವಂತಹ ಸಾಧ್ಯತೆ ಇದೆ. ಎಸ್ ವೀಕ್ಷಕರೇ, ಟ್ರಂಪ್ ಅಪರೂಪಕ್ಕೆ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾರೆ. ಸೊ ಅದರಲ್ಲಿ ಒಳ್ಳೆ ಕೆಲಸದಲ್ಲಿ ಇದು ಕೂಡ ಒಂದು. ಚಿನ್ನ ಪ್ರಿಯರಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತಹ ಟ್ರಂಪ್, ಇನ್ಮುಂದೆ ಚಿನ್ನದ ದರ ಇನ್ನಷ್ಟು ಜಿಗಿಯೋದು ಡೌಟ್ ಆಗಿದೆ. ಅಮೆರಿಕಾದಿಂದ ಚಿನ್ನದ ಆಮದಿಗಿಲ್ಲ, ಈಗ ಸುಂಕ ಸುಂಕದ ಹೆಚ್ಚಳದ ಬಿಸಿ. ಚಿನ್ನದ ಆಮದು ಮಾಡ್ಕೊಂಡ್ರು ಕೂಡ ಈಗ ಸುಂಕವನ್ನ ಕಟ್ಟಬೇಕು, ಅದೇ ಹೆಚ್ಚಳವಾಗಿ ಕಟ್ಟಬೇಕು ಅಂತ ಏನಿಲ್ಲ. ಈ ಕುರಿತು ಎಕ್ಸಿಕ್ಯೂಟಿವ್ ಆರ್ಡರ್ಗೆ ಟ್ರಂಪ್ ಸಹಿ ಮಾಡಿದ್ದು, ಈ ಬೆನ್ನಲ್ಲೇ ಔನ್ಸ್ ಚಿನ್ನದ ಬೆಲೆಯಲ್ಲಿ ಐವತ್ತು ಡಾಲರ್ ಇಳಿಕೆಯನ್ನ ಮಾಡಲಾಗಿದೆ. ದೇಶಿ ಮಾರುಕಟ್ಟೆಯಲ್ಲೂ ಕೂಡ ಚಿನ್ನದ ಬೆಲೆ ಇಳಿಸುವಂತಹ ಸಾಧ್ಯತೆ ಇದೆ.